ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಸವಾದಿ ಶರಣರ ವಚನಗಳನ್ನು ಅಧ್ಯಯನ ಮಾಡ್ತಾ ಹೋದ ಹಾಗೆ ಹನ್ನೆರಡನೇ ಶತಮಾನದ ಕಲ್ಯಾಣದಲ್ಲಿ ಯಾವ ರೀತಿಯಾಗಿ ಆಧ್ಯಾತ್ಮಿಕ ಚಿಂತನೆಗಳು ಜರುಗಿರಬಹುದು ಎಂಬುದಕ್ಕೆ ಅವರೇ ರಚಿಸಿರುವಂತಹ ಅನೇಕ ವಚನಗಳು ನಮಗೆ ಸಾಕ್ಷಿಯನ್ನು ನೀಡ್ತವೆ. ಇಲ್ಲಿ ಇವತ್ತು ಅಲ್ಲಮಪ್ರಭುಗಳ ನಿರಾಕಾರ ತತ್ವಕ್ಕೂ ಆದಯ್ಯನವರ ಸಾಕಾರ ತತ್ವಕ್ಕೂ ಮಧ್ಯದಲ್ಲಿ ಜರುಗಿರುವಂತಹ ಕೆಲವಷ್ಟು ಸಂವಾದ ರೂಪದ ವಚನಗಳನ್ನು ತಮ್ಮೆದುರಿಗೆ ಅನುಸಂಧಾನಕ್ಕೆ ತಂದಿದ್ದೇನೆ. ಸಾಮಾನ್ಯವಾಗಿ ಶರಣರ ಆಧ್ಯಾತ್ಮಿಕ ವಿಚಾರಗಳಲ್ಲಿ ನಿರಾಕಾರದ ಆ ಶಿವ ಸ್ವರೂಪವನ್ನು, ಈ ಜಗತ್ತಿನ ಚಾಲನಾ ಶಕ್ತಿ ಅಂತ ನಂಬಿಕೊಂಡಿರುವಂಥ ಆ ಶಕ್ತಿ ಏನಿದೆಯಲ್ಲ, ಅದು ಯಾವುದೇ ರೀತಿಯಾದಂತಹ ರೂಪಕದಲ್ಲಿ, ಯಾವುದೇ ರೀತಿಯಾದಂತಹ ಆಕೃತಿಯಲ್ಲಿ ಅಥವಾ ಯಾವುದೇ ರೀತಿಯಾದಂತಹ ವಸ್ತುವಿನಲ್ಲಿ, ಆಕಾರದಲ್ಲಿ ಬಂಧಿಸಿಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಆ ಅದ್ವೈತ ಸಿದ್ಧಾಂತವನ್ನು, ಎಲ್ಲವೂ ವ್ಯಾಪಿಸಿರುವಂತಹ, ಎಲ್ಲವನ್ನೂ ಚಾಲನೆಗೆ ಈಡು ಮಾಡ್ತಾ ಇರುವಂಥ ಆ ಅಗೋಚರ ಶಕ್ತಿಯನ್ನು ಶರಣರು ಲಿಂಗ ಅಂತ ಕರೆದರು. ಹೀಗೆ ಆ ಅಗೋಚರವಾಗಿರುವಂತಹ ನಿರಾಕಾರವಾಗಿರುವಂತಹ ಆ ತತ್ವವನ್ನು ಜನಸಾಮಾನ್ಯರ ಅರಿವಿಗೆ ತಂದು ಕೊಡೋದ್ರೊಳಗೆ ಕೆಲವಷ್ಟು ಕಷ್ಟಗಳನ್ನು ಎಲ್ಲ ದಾರ್ಶನಿಕರು, ಜಗತ್ತಿನ ಎಲ್ಲ ದಾರ್ಶನಿಕರು ಅನುಭವಿಸಿರೋದನ್ನು ನಾವು ನೋಡ್ತೇವೆ. ಹಾಗಾಗಿ ಆ ನಿರಾಕಾರವಾಗಿರುವಂತಹ ಆ ಒಂದು ಚೇತನವನ್ನು ಆಕಾರ ರೂಪಕ್ಕೆ ತಂದುಕೊಂಡು ಆಕಾರದಿಂದ ಮತ್ತೆ ನಿರಾಕಾರದವರೆಗೆ ಆ ಒಂದು ಚೇತನದ ಸ್ವರೂಪವನ್ನು ತಿಳಿಸಿಕೊಡಿಸೋದಕ್ಕೆ ಅನೇಕ ರೀತಿಯಾದಂಥ ದಾರ್ಶನಿಕರು ಜಗತ್ತಿನ ಹಲವಾರು ಭಾಗಗಳಲ್ಲಿ ಈ ಅದ್ವೈತ ಸಿದ್ಧಾಂತವನ್ನೇ ಪ್ರತಿಪಾದಿಸ್ತಾ ಬಂದರು. ಆದರೆ ನಮ್ಮ ಭಾರತೀಯ ಪರಂಪರೆಯೊಳಗಡೆ ಈ ನಿರಾಕಾರದ ವಿಚಾರವನ್ನು ಹೇಳಬೇಕಾದಾಗ ಸಡನ್ನಾಗಿ ಅದು ಅರ್ಥ ಆಗೋದಿಲ್ಲ ಅನ್ನೋದು ಕಾರಣಕ್ಕಾಗಿ ಆಕಾರದ ಒಂದು ಕುರುಹು ರೂಪದಲ್ಲಿ ಆ ಕುರುಹಿನ ಮೂಲಕವಾಗಿ ಅರುಹನ್ನು ಅರಿಯುವಂತಹ ಒಂದು ಪ್ರಯತ್ನವನ್ನು ಮಾಡಿರುವಂಥದ್ದು ನಾವು ನಮ್ಮ ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಕಾಣ್ತೇವೆ. ಅಂತಹ ಒಂದು ಪರಂಪರೆಯನ್ನು ಅತ್ಯಂತ ಜನಸಾಮಾನ್ಯರ ಮಟ್ಟಕ್ಕೆ ತಂದುಕೊಂಡು ಜನಸಾಮಾನ್ಯರಿಗೆ ಆ ನಿರಾಕಾರ ತತ್ವವನ್ನು ಸಾಕಾರದ ಮೂಲಕವಾಗಿ ಪರಿಚಯಿಸುವುದಕ್ಕೆ ಬಸವಾದಿ ಶರಣರು ಕೊಟ್ಟಿರುವಂತಹ ಅತ್ಯಂತ ಅಪರೂಪದ ಸಾಧನ ಇಷ್ಟಲಿಂಗ. ಈ ಇಷ್ಟಲಿಂಗದ ಮೂಲಕವಾಗಿ ಮಹಾಲಿಂಗವನ್ನು ಅರಿಯುವಂಥ ಒಂದು ಪ್ರಕ್ರಿಯೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಜನಸಾಮಾನ್ಯರಿಗೆ ತಿಳಿಸಿಕೊಟ್ರು. ಕೇವಲ ಒಂದು ವರ್ಗ ಅಲ್ಲ, ಒಂದು ಲಿಂಗ ಅಲ್ಲ, ಒಂದು ಪ್ರಭೇದಕ್ಕಲ್ಲ, ಎಲ್ಲರಿಗೂ ಸಹ, ಎಲ್ಲ ಎಲ್ಲ ಜನಾಂಗದವರು ಸಹ ಅದನ್ನು ಅನುಸಂಧಾನದ ಮೂಲಕವಾಗಿ ಆ ನಿರಾಕಾರ ತತ್ವವನ್ನು ತಿಳ್ಕೊಳ್ಬೋದು ಅನ್ನುವಂಥ ಒಂದು ಸಮಾಜಮುಖಿಯಾಗಿರುವಂಥ ಒಂದು ಕ್ರಾಂತಿಯನ್ನೇ ಹನ್ನೆರಡನೇ ಶತಮಾನದಲ್ಲಿ ಇಷ್ಟಲಿಂಗದ ಮೂಲಕವಾಗಿ ಕೊಟ್ಟರು. ಇಲ್ಲಿ ಅಲ್ಲಿಯವರೆಗೂ ಸಮಾಜದಲ್ಲಿ ಇದ್ದಂತಹ ಆಕಾರ ರೂಪದ ದೇವರ ಸ್ವರೂಪವನ್ನು ನಿರಾಕಾರ ರೂಪಕ್ಕೆ ತೆಗೆದುಕೊಂಡು ಹೋಗುವಾಗ ಕೆಲವೊಂದಿಷ್ಟು ಸಂವಾದಗಳು ಜರುಗಿರ್ತವೆ. ಆವಾಗ ಪರಸ್ಪರ ದಾರ್ಶನಿಕರ ಮಧ್ಯದಲ್ಲಿ ನಡೆದಿರುವಂತಹ ಕೆಲವಷ್ಟು ಸಂವಾದನ ರೂಪದ ಚರ್ಚೆಗಳನ್ನು ನಮ್ಮ ಬಸವಾದಿ ಶರಣರು ವಚನಗಳಲ್ಲಿ ಸೆರೆ ಹಿಡಿದಿದ್ದಾರೆ. ಬಹಳ ಅಪರೂಪ ಅನ್ನಿಸ್ತದೆ. ಆ ವಚನಗಳಲ್ಲಿ ಅವರ ಒಂದು ಭಾವವನ್ನು, ಅವರ ಒಂದು ಅಭಿಪ್ರಾಯವನ್ನು ಅವರದೇ ಕಾಲಘಟ್ಟಕ್ಕೆ ಹೋಗಿ ಅರ್ಥೈಸ್ಕೊಂಡಾಗ ಮಾತ್ರ ಅವರ ನಿಜವಾದ ಆಶಯ ನಮಗೆ ಅರಿವಾಗ್ತೈತೆ. ಆದರೆ ಇವತ್ತು ಒಂದು ವಚನವನ್ನು ಇಟ್ಕೊಂಡು ಶರಣರು ಹೀಗೆ ಹೇಳಿದ್ದಾರೆ, ಇದೇ ಸತ್ಯ ಅನ್ನುವಂಥ ಈ ವಿತ್ತಂಡವಾದದ ಮೂಲಕವಾಗಿ ಶರಣರ ಸಮಗ್ರ ಚಿಂತನೆಗಳು ಅರ್ಥೈಸಿಕೊಳ್ಳೋದಕ್ಕೆ ನಾವು ವಿಫಲರಾಗ್ತಾ ಇದ್ದೇವೆ. ಇವತ್ತು ನಾನು ಆದಯ್ಯನವರು ಮತ್ತು ಅಲ್ಲಮಪ್ರಭುಗಳು ಈ ನಿರಾಕಾರದ ಕುರಿತಾಗಿ ಯಾವ ರೀತಿಯಾದಂಥ ಸಂವಾದವನ್ನು ಏರ್ಪಡಿಸಿಕೊಂಡು ಒಂದು ಅಂತಿಮವಾದಂತಹ ಸತ್ಯಕ್ಕೆ ಭದ್ರ ಆದರು ಅನ್ನೋದನ್ನು ಎರಡು ವಚನಗಳಲ್ಲಿ ನಾವಿಲ್ಲಿ ನೋಡ್ತೇವೆ. ಹೇಳ್ತಾರೆ ಆದಯ್ಯನವ್ರ ಪ್ರತಿಪಾದನೆ ಏನು ಅಂತಂದರೆ, ಆಕಾರ ಬೇಕು, ಯಾವುದೇ ಒಂದು ಪೂಜಿಸೋದಕ್ಕೆ ನಾವು ಆಕಾರ ಬೇಕು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಆದಯ್ಯನವರು, ಆಕಾರವಿಡಿದು ಅರ್ಚನೆಯ ಮಾಡಬೇಕಲ್ಲದೆ ನಿರಾಕಾರವ ನಂಬಲಾಗದಯ್ಯ, ಅಲ್ಲಿ ಮತ್ತೊಂದಿಲ್ಲವಾಗಿ ನಿಧಾನ ಕೈ ಸಾರಿದ ಬಳಿಕ ಬಳಸಲರಿಯದೆ ಬಡತನವ ಅನುಭವಿಸಬಹುದೇ? ಕಂಡು ಕಂಡು ನಂಬಲರಿಯದೆ ಇದ್ದಡೆ ಆ ಭಕ್ತಿಯ ಬಾಯಲ್ಲಿ ಹುಡಿ ಹೊಯ್ದು ಹೋಯನಯ್ಯ ಸೌರಾಷ್ಟ್ರ ಸೋಮೇಶ್ವರನು. ಇಲ್ಲಿ ಆದಯ್ಯನವರ ಅಭಿಪ್ರಾಯವೂ ಸಹ ಅಷ್ಟೇ ಇದೆ. ನಾವು ಕೇವಲ ನಿರಾಕಾರ ತತ್ವವನ್ನೇ ನಂಬ್ತೀವಿ, ನಿರಾಕಾರ ಎಲ್ಲ ಕಡೆಯೂ ಹರಗಡಿ ಹರಡಿರುವಂಥ ಆ ಶಿವ ಸ್ವರೂಪವನ್ನೇ ನಾವು ಪೂಜಿಸಬೇಕಾಗಿಲ್ಲ, ಎಲ್ಲ ಕಡೆ ಇದೆ, ನನ್ನೊಳಗಿದೆ, ಬಯಲಿನೊಳಗಿದೆ, ಎಲ್ಲ ಕಡೆ ಇದೆ. ಹಾಗಾಗಿ ಪೂಜಿಸುವ ಮತ್ತು ಪೂಜಿಸಿಕೊಳ್ಳುವಂತಹ ಈ ದ್ವಂದ್ವವನ್ನು ನಿರಾಕರಿಸೋದಕ್ಕೋಸ್ಕರವಾಗಿ ನಾವು ಅದ್ವೈತವನ್ನು ನಂಬ್ತೀನಿ, ನನಗೆ ಯಾವುದೇ ಆಕಾರ ಬೇಡ ಅನ್ನುವಂತಹ ವಿತಂಡವಾದಗಳಿಗೆ ಇಲ್ಲಿ ಆದಯ್ಯನವರು ಕೊಡ್ತಾ ಇರುವಂಥ ಒಂದು ಉತ್ತರ ಏನಂದರೆ, ಹಿಡಿದು ಅರ್ಚನೆಯ ಮಾಡಬೇಕಲ್ಲದೆ ಅನ್ನೋದ್ರ ಬದಲಿ ಆಕಾರವ ಹಿಡಿದು ಅರ್ಚನೆ ಮಾಡಬೇಕಲ್ಲದೆ ಅಂತ ಹೇಳ್ತಾರೆ. ಅಂದರೆ ಒಂದು ಅರ್ಚನೆ ಮಾಡಬೇಕಾದ್ರೆ ಒಂದು ಬ ವಸ್ತುವಿನ ಮೇಲೆ ಅಥವಾ ಒಂದು ಶಕ್ತಿಯ ಮೇಲೆ ನಮ್ಮ ಪೂಜ್ಯ ಭಾವನೆ ಬರಬೇಕಾದ್ರೆ ಅದನ್ನು ಒಂದು ನಾವು ಆಕಾರಕ್ಕೆ ಬೇಕು ಅಂತ ಹೇಳ್ತಾರೆ. ಇಲ್ಲಿ ಆಕಾರವ ಹಿಡಿದು ಅರ್ಚನೆ ಮಾಡಬೇಕಲ್ಲದೆ ಅಂದಾಗ ಇಲ್ಲಿ ಹೇಳುತ್ತಿರುವಂಥ ಅವರ ಆಕಾರ ಯಾವುದಪ್ಪ ಅಂದರೆ ಇದು ಇಷ್ಟಲಿಂಗ. ಆ ಇಷ್ಟಲಿಂಗದ ಮೂಲಕವಾಗಿಯೇ ನಾವು ಆ ಅಗೋಚರವಾಗಿರುವಂಥ ಆ ಮಹಾಲಿಂಗವನ್ನು ಅರಿಬೇಕು ಅನ್ನುವಂಥ ಕಾಳಜಿಯಿಂದ ಹೇಳಿರುವಂಥ ವಚನವೇ ವಿನಃ ಯಾವುದೇ ರೀತಿಯಾದಂಥ ಮೂರ್ತಿಗಳಾಗಲಿ ಇಷ್ಟಲಿಂಗಗಳಾಗಲಿ ಬೇಡ ಅನ್ನುವಂಥ ಭಾವದಿಂದ ಹೇಳಿರುವಂಥ ವಚನ ಅಲ್ಲ ಅನ್ನೋದನ್ನು ನಾವು ಅರ್ಥೈಸ್ಕೋಬೇಕು. ಮುಂದವರು ಅವ್ರದ್ದು ಹೇಳ್ತಾರೆ, ನಿರಾಕಾರವ ನಂಬಲಾಗದಯ್ಯ. ನೋಡ್ರಿ, ಎಷ್ಟು ಸ್ಪಷ್ಟವಾಗಿ ಅವರ ಒಂದು ಅಭಿಪ್ರಾಯ ಹೇಳ್ತಾರಂದರೆ, ವ್ಯಕ್ತಿಯ ಆಧ್ಯಾತ್ಮಿಕ ಪಯಣದಲ್ಲಿ ಪಯಣಿಸ್ತಿರುವಂಥ ವ್ಯಕ್ತಿ ಪ್ರಾರಂಭದಲ್ಲಿನೇ ನಿರಾಕಾರದ ಬಗ್ಗೆ ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನಮ್ಮ ಮಧ್ಯದಲ್ಲಿ ಒಂದು ಸಿಗ್ನಲ್ಸ್ಗಳು ಪಾಸ್ ಆಗ್ತಾ ಇದ್ದಾವೆ ಅಂತಂದಾಗ ನಮ್ಗೆ ಅರ್ಥನೇ ಆಗೋದಿಲ್ಲ. ಈಗ ನಾನು ಮಾತಾಡ್ತಾ ಇರುವಂಥ ಈ ಧ್ವನಿಗಳು ನನ್ನ ಬಾಯಿಯಿಂದ ತಮ್ಮ ಕಿವಿಗಳಿಗೆ ಕೇಳ್ತಾ ಇದೆಯಪ್ಪ ಅಂದರೆ ಇವೆರಡರ ಮಧ್ಯದಲ್ಲಿ ಸಂಪರ್ಕ ಸ ಕಲ್ಪಿಸೋದಕ್ಕೋಸ್ಕರ ಒಂದು ಮಾಧ್ಯಮ ಇದೆ. ಆ ಮಾಧ್ಯಮ ನಮಗೆ ಕಣ್ಣಿಗೆ ಕಾಣದೇ ಇರಬಹುದು, ಯಾಕಂದರೆ ನಮ್ಮ ಪಂಚೇಂದ್ರಿಯಗಳಿಗೆ ಒಂದು ಮಿತಿ ಇದೆ. ಎಲ್ಲವೂ ಎಲ್ಲವನ್ನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಕಣ್ಣಿನ ಕಾಲ್ ಕಾರ್ಯಕ್ಕೆ ನೋಟ ಮಾತ್ರ ಅನುಭವಿಸಬಹುದು. ಆ ನೋಟ ಯಾವುದೇ ಸ್ಪರ್ಶ ಜ್ಞಾನವನ್ನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಆ ನೋಟ ರುಚಿಯನ್ನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಆ ನೋಟ ವಾಸನೆಯನ್ನು ಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾಲಿಗೆ ನೋಡೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ಪ್ರತಿಯೊಂದು ನಮ್ಮ ಐದು ಇಂದ್ರಿಯಗಳಿಗೇನು ಶಕ್ತಿಯನ್ನು ಹೊಂದಿದಾವೋ ಅದು ಇತರೆ ಶಕ್ತಿಯ ಒಂದು ಅರಿವನ್ನು ನಮಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಹೇಳ್ತಾರೆ ಅವರು, ನಿರಾಕಾರವಾಗಿರುವಂಥ ಒಂದು ಶಕ್ತಿ ಇದೆ, ಅದನ್ನು ನೀನು ಅರಿ ಅಂತಂದಾಗ ಅದಕ್ಕೆ ನಂಬಲಾಗದಯ್ಯ ಅಂತ ಹೇಳ್ತಾರೆ. ಈ ರೇಡಿಯೋ ಸಿಗ್ನಲ್ಸ್ಗಳು, ಟಿ ವಿ ಸಿಗ್ನಲ್ಸ್ಗಳು ನಮ್ಮ ಮಧ್ಯದಲ್ಲಿ ಹರಿದು ಹೋಗ್ತಾ ಇದ್ದಾವೆ, ಅವು ನಿರಾಕಾರ ರೂಪದಲ್ಲಿದ್ದಾವೆ, ಅವುಗಳು ಇಲ್ಲ ಅಂತ ಅನ್ನೋದಕ್ಕಾಗೋದಿಲ್ಲ, ಅವು ನಮಗೆ ಅರಿವಿಗೆ ಬರುವುದಿಲ್ಲ. ಹಾಗೆ ನಿರಾಕಾರವ ನಂಬಲಾಗದಯ್ಯ, ಅಲ್ಲಿ ಮತ್ತೊಂದಿಲ್ಲವಾಗಿ ನಿಧಾನ ಕೈ ಸಾರಿದ ಬಳಿಕ, ಏನು ಬೇಡಿದ್ದು ಕೊಡುವಂಥ ಒಂದು ನಿಧಾನ ಅಂತಂದ್ರೆ ಸಂಪತ್ತೇ ನಿನ್ನ ಕೈಯಾಗ ಬಂದೈತಿ, ಆ ಸಂಪತ್ತನ್ನು ನೀವು ಬಳಸಿಕೊಳ್ಳೋದಕ್ಕಾಗದೇ ಬಳಸಲರಿಯದೆ ಬಡತನವ ಅನುಭವಿಸಬಹುದೇ? ಅದು ನಿನ್ನ ಕೈಯಲ್ಲಿ ಕೊಟ್ಟಿರುವಂಥ ಸಂಪತ್ತನ್ನು ಬಳಸಿಕೊಂಡು ನೀನು ಅನುಭವಿಸಬೇಕೇ ವಿನಃ ನಾನು ಬಡವ ಅಂತ ಹೇಳಿ ಸಂಪತ್ತನ್ನು ಕೈಯಲ್ಲಿ ಹಿಡ್ಕೊಂಡು, ಅಂದರೆ ಸಂಪತ್ತು ಅಂದರೆ ಇಲ್ಲಿ ಅವ್ರು ಕೊಡ್ತಾ ಇರುವಂಥದ್ದು ಇಷ್ಟಲಿಂಗ. ಇಷ್ಟಲಿಂಗ ಅದು ಸಾಕಾರ ರೂಪದಲ್ಲಿದ್ದರೂ ಸಹ ನಿರಾಕಾರವನ್ನು ಅದು ತೋರುತ್ತದೆ ತೋರಿಸ್ತದೆ, ಅದನ್ನು ನೀ ಅನುಭವಿಸು ಅಂತ ಹೇಳ್ತಾರೆ. ಹಾಗೆ ಹೇಳ್ತಾರೆ ಅವರು, ಕಂಡು ಕಂಡ ನರಿಯದೇ ಇದ್ದಡೆ ಕಂಡು ಕಂಡು ನರಿಯದಿದ್ದಡೆ, ಅಂದರೆ ಇಷ್ಟಲಿಂಗದ ದೃಷ್ಟಿಯ ಮೂಲಕವಾಗಿ ನಾವು ಅಗೋಚರವಾಗಿರುವಂಥ ನಿರಾಕಾರ ತತ್ವವನ್ನು ತಿಳ್ಕೊಳ್ಳದೇ ಇದ್ದರೆ ಆ ಭಕ್ತಿಯ ಬಾಯಲ್ಲಿ ಹುಡಿ ಹೊಯ್ದು ಹೋಯನಯ್ಯ, ಅಂದ್ರೆ ಅಂಥ ಇದ್ದು ಏನು ಉಪಯೋಗ ಅಂತ ಹೇಳ್ತಾರೆ. ಇಲ್ಲಿ ಅವರು ಹೇಳ್ತಾ ಇರೋದನ್ನು ಅಷ್ಟು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕು. ಇಷ್ಟಲಿಂಗ ಅನ್ನುವಂಥ ಒಂದು ಸಾಕಾರದ ಮೂಲಕವಾಗಿಯೇ ನಿರಾಕಾರವನ್ನು ಅನುಭವಿಸಬೇಕು. ಆದರೆ ಇದಕ್ಕೆ ಪ್ರತಿದ್ವಂದ್ವಿಯಾಗಿ ಅಲ್ಲಮ ಪ್ರಭುಗಳು ಮಾತಾಡ್ತಾರೆ. ಅರೂಪು ಕಾಣಬಾರದು, ಪೂಜಿಸುವ ಪರಿ ಇನ್ನೆಂತೋ, ರೂಪಿಂಗೆ ಕೇಡುಂಟು, ಪೂಜಿಸುವ ಪರಿ ಇನ್ನೆಂತೋ, ಸಕಲ ನಿಷ್ಕಲ ಪೂಜೆಗೆ ಕಾರಣವಲ್ಲ, ಇನ್ನೆಂತೋ ಲಿಂಗವಂತರಿಗೆ ಪೂಜಿಸುವ ಪರಿ, ಲಿಂಗದ ಪರಿ ಇನ್ನೆಂತಯ್ಯ, ಅರಿಯಬಾರದ ಲಿಂಗವನು ಅರಿವಂತೆ ಮಾಡಿಕೊಟ್ಟನು ಶ್ರೀಗುರು, ಈ ಎರಡನರಿದು ಪೂಜಿಸಬೇಕು ಗುಹೇಶ್ವರ. ಇಲ್ಲಿ ಅವರು ಅಲ್ಲಮಪ್ರಭುಗಳು ನಿರೂಪಕ್ಕೆ ಮಹತ್ವವನ್ನು ಕೊಟ್ಟರೂ ಸಹ ರೂಪದ ಮೂಲಕ ನಿರೂಪವನ್ನು ಅರಿಬೇಕು ಅನ್ನುವಂತಹ ಆದಯ್ಯನವರಿಗೆ ಇಲ್ಲಿ ಉತ್ತರ ರೂಪದಲ್ಲಿ ಹೇಳ್ತಾರೆ ಅವರು. ಅವ್ರು ಹೇಳ್ತಾರೆ ನಿರಾಕಾರ ನಂಬಲಾಗದಯ್ಯ ಅಂತ ಆದಯ್ಯನವರು ಅಂತ ಅನ್ನುವಂಥ ವಚನದಲ್ಲಿ. ಅದನ್ನೇ ಇಲ್ಲಿ ಅಲ್ಲಮಪ್ರಭುಗಳು ಹೇಳ್ತಾರೆ, ಅರೂಪು ಕಾಣಬಾರದು. ನಾವು ಒಂದು ಫಾರ್ಮ್ಲೆಸ್ ಇರುವಂಥ ಆ ಎನರ್ಜಿಯನ್ನು ನಾವು ಫಾರ್ಮ್ ರೂಪದೊಳಗೆ, ಒಂದು ರೂಪದ ರೂಪದೊಳಗೆ ತಂದು ನಾವು ಕಾಣಿಸ್ತೀವಂದರೆ ಆ ರೂಪವು ಕಾಣಬಾರದು. ಅದು ನಮ್ಗೆ ಕಾಣುತ್ತ ಕಾ ಅದರ ಫಾರ್ಮ್ಲೆಸ್ ಇರುವಂಥದ್ದನ್ನು ನೋಡೋದಕ್ಕಾಗೋದಿಲ್ಲ. ಅದು ನೋಡೋಕ್ಕಾಗೋದಿಲ್ಲ ಅಂದ್ರೆ ಅದನ್ನು ಹೆಂಗೆ ಪೂಜಿಸ್ತೀರಿ ಪ್ರಶ್ನೆ ಮಾಡ್ತಾರಿಲ್ಲ ಅವರು. ಹಾಗೆಯೇ ಆ ರೂಪನ್ನ ನೀವು ಪೂಜಿಸ್ತೀರಪ್ಪ ಅಂದರೆ ಆ ರೂಪಕ್ಕೊಂದು ಕೇಡು ಅನ್ನೋದೈತಿ. ಇವತ್ತು ನಾವು ಪೂಜಿಸ್ತಾ ಇರುವಂಥ ಯಾವುದೇ ರೀತಿಯಾದಂತಹ ವಿಗ್ರಹಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಸಂಕೇತಗಳಾಗಿರ್ಬೋದು, ಅವಕ್ಕೊಂದು ನಾಶ ಅನ್ನೋದೈತಿ. ಬಟ್ ದೇವ ಅನ್ನುವಂಥದ್ದು ನಾಶವಾಗದೇ ಇರುವಂಥ ಒಂದು ಚೇತನ. ಅದು ನಾಶವಾಗುವಂದೇ ಇರುವಂಥದ್ದು ನಾಶವಾಗುವುದ್ರೊಳಗಡೆ ಐತಂತಂದ್ರೆ ಅದು ಹೇಗೆ ಸಾಧ್ಯ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ಈ ವಚನದಲ್ಲಿ ಪೂರ್ತಿ ಪ್ರಶ್ನೆಗಳೇ ಇದಾವೆ. ಮುಂದುವರೆದು ಹೇಳ್ತಾರೆ, ಸಕಲ ನಿಷ್ಕಲ ಪೂಜೆಗೆ ಕಾರಣವಲ್ಲ. ಎಲ್ಲವನ್ನು ನಾನು ಇದೇನು ಕಣ್ಣಿಗೆ ಗೋಚರಿಸ್ತದಲ್ಲ ಇವೆಲ್ಲವೂ ಸಹ ಪೂಜೆಗೆ ನಾನು ಬಳಸ್ತೀನಿ ಅನ್ನುವಂಥದ್ದು ಸಾಧ್ಯ ಅಲ್ಲ ಅಂತ ಹೇಳ್ತಾರೆ ಅವ್ರು. ಮುಂದುವರೆದು ಇನ್ನೆಂತ ಲಿಂಗವಂತರಿಗೆ ಪೂಜಿಸುವ ಪರಿ. ಹೌದು, ನಿಮಗೆ ಎಲ್ಲ ಕಡೆ ದೇವರಿದ್ದಾನೆ, ನನ್ನೊಳಗಿದ್ದಾನೆ, ನಿಮ್ಮೊಳಗಿದ್ದಾನೆ, ವಸ್ತುವಿನೊಳಗಿದ್ದಾನೆ, ಚ ಮರದಲ್ಲಿದ್ದಾನೆ, ಆ ನಾವು ತಿನ್ನುವ ಪದಾರ್ಥದಲ್ಲಿದ್ದಾನೆ, ಎಲ್ಲ ಕಡೆಯೂ ಚೇತನ ಇದೆ ಅಂತ ಹೇಳ್ತಾ ಇದ್ದ ಮೇಲೆ ನೀವು ಪೂಜಿಸುವುದಕ್ಕೆ ನಿಮಗೆ ಅರ್ಚನೆಗೆ ಯಾವುದು ವಸ್ತು ಅಂತ ಕೇಳ್ತಾರೆ ಅವರು. ಅದಕ್ಕೆ ಮುಂದುವರೆದು ಅವ್ರು ಹೇಳ್ತಾರೆ, ಲಿಂಗದ ಪರಿ ಇನ್ನೆಂತಯ್ಯ. ಲಿಂಗ ಅಂತಂದರೆ ಶರಣರ ವಿಚಾರದಾಗ ಅದು ಜಗದಾಗಲ ಮುಗಿಲಾಗಲ ಮಿಗಿಯಲ ಇರುವಂಥ ಚೇತನದ ಅಗೋಚರವಾಗಿರುವಂಥದ್ದು. ಅದರ ಪೂಜಿಸುವ ಪರಿ ಇನ್ನೆಂತಯ್ಯ? ಆ ಅರಿಯೋದಕ್ಕಾಗದೇ ಇರುವಂಥ ನಿರಾಕಾರವಾಗಿರುವಂಥ ವಿಶಾಲವಾಗಿ ಹರಡಿಕೊಂಡಿರುವಂಥ ಈ ಸರ್ವಚೇತನವನ್ನು ಪೂಜಿಸಬೇಕು, ಅರ್ಚಿಸಬೇಕು ಅನ್ನುವಂತಂದರೆ ನಿಮಗೇನು ಬೇಕು? ಅದಕ್ಕೆ ಹೇಳ್ತಾರೆ ಅವರು ಅಲ್ಲಮಪ್ರಭುಗಳು, ಅರಿಯಬಾರದ ಲಿಂಗವನ್ನು ಅರಿವಂತೆ ಮಾಡಿಕೊಟ್ಟನು ಶ್ರೀ ಗುರು. ಅಂದರೆ ಅರಿಯದು ಬಾರದ ಇರುವಂಥ ಲಿಂಗವನ್ನು, ಎಲ್ಲ ವಿಶ್ವವ್ಯಾಪಿಯಾಗಿರುವಂತಹ ಸರ್ವನ್ನೂ ಆವರಿಸಿಕೊಂಡಿರುವಂತಹ ಸರ್ವದಕ್ಕೂ ಕಾರಣವಾಗಿರುವಂತಹ ಆ ಅಗೋಚರ ಚೇತನವನ್ನು ಅರಿಯುವಂತೆ ಮಾಡಿಕೊಟ್ಟನು ಯಾರು? ಶ್ರೀ ಗುರು ಬಸವಣ್ಣವ್ರು ಕೊಟ್ಟರು. ಏನದು? ಇಷ್ಟಲಿಂಗ. ಅದಕ್ಕೆ ಅವರು ಹೇಳ್ತಾರೆ ಕೊನೆಯ ಸಾಲಿನೊಳಗೆ, ಈ ಎರಡನ್ನರಿದು ಪೂಜಿಸಬೇಕು ಗುಹೇಶ್ವರ. ಎರಡನ್ನರಿದು ಅಂದರೆ ಯಾವುದು? ಇದು ಅಗೋಚರನೂ ಅದೇ, ಗೋಚರನೂ ಅದೇ, ಇದು ಆಕಾರನೂ ಅದೇ, ನಿರಾಕಾರನೂ ಅದೇ. ಆಕಾರದಿಂದ ಹಿಡಿದು ನಿರಾಕಾರ ಕಡೆಗೆ ನಾವು ಪಯಣವನ್ನು ಬೆಳೆಸಿದಾಗ ಮಾತ್ರ ಈ ದ್ವಂದ್ವದಿಂದ ಹೊರಗೆ ಬರ್ತೀವಿ ಅನ್ನುವಂಥ ವಿಚಾರದೊಳಗೆ ಈ ಆದಯ್ಯನವರು ಮತ್ತು ಅಲ್ಲಮ ಪ್ರಭುಗಳು ಇವೆರಡೂ ವಚನಗಳು ನಮಗೆ ಏನು ಸ್ಪಷ್ಟತೆಯನ್ನು ಕೊಡ್ತಾವಂದರೆ, ನಾವು ಪೂಜಿಸುವಂತಹ, ನಾವು ಪೂಜೆಗೆ ಬಳಕೆ ಮಾಡ್ತಾ ಇರುವಂತಹ ವಸ್ತುವಿನ ರೂಪದಲ್ಲಿರುವಂತಹ ಇಷ್ಟಲಿಂಗ ಅಗೋಚರವಾಗಿರುವಂತಹ, ಅಪ್ರತಿಮವಾಗಿರುವಂತಹ, ಅಗಮ್ಯವಾಗಿರುವಂತಹ ನಿರಾಕಾರ ತತ್ವವಾಗಿರುವ ಆ ಮಹಾಲಿಂಗವನ್ನು ಅರಿತುಕೊಳ್ಳೋದಕ್ಕೆ ಸಾಧನ ರೂಪದೊಳಗಾಗಿ ಇಷ್ಟಲಿಂಗ ಬೇಕು ಅನ್ನುವಂಥದ್ದನ್ನು ಈ ಎರಡು ವಚನಕಾರರ ವಚನಗಳ ಆಶಯದೊಂದಿಗೆ ನಾವು ಅರಿತುಕೊಳ್ಳಬಹುದಾಗಿದೆ. ಆ ಕಾರಣಕ್ಕಾಗಿ ಯಾವುದೇ ಮನಸ್ಥಿತಿ ಒಳಗಡೆ ಇಷ್ಟಲಿಂಗವನ್ನು ವಿಹಿತನಾಗಿ, ಇಷ್ಟಲಿಂಗವನ್ನು ನಾನು ಧಿಕ್ಕರಿಸಿ ದೇವರ ಸ್ವರೂಪವನ್ನು ಕಾಣ್ತೀನಿ ಅನ್ನೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಮೂಲಕವಾಗಿಯೇ ನಾವು ಆಕಾರದ ಮೂಲಕವೇ ನಿರಾಕಾರವನ್ನು ಕಾಣಬೇಕು ಅನ್ನುವಂಥದ್ದೇ ಈ ವಚನಗಳ ಒಂದು ಆಶಯ ಆಗೈತಿ. ಅದಕ್ಕೆ ಅರಿಬೇಕಂದ್ರೆ ಅದನ್ನು ಅನುಭವಿಸ್ಬೇಕು. ಅದನ್ನು ಇಷ್ಟಲಿಂಗವನ್ನು ನಾವು ಅದ್ರ ಮೂಲಕ ಅನುಸಂಧಾನದ ಮೂಲಕವಾಗಿ ನಾವು ಅರಿತುಕೊಂಡಾಗನೇ ಈ ನಿರಾಕಾರ ತತ್ವವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾಯಿದೆ. ಕೇವಲ ಅದನ್ನು ಧರಿಸಿದ್ರೆ ಮಾತ್ರ ನಮಗೆ ಸತ್ಯ ದರ್ಶನ ಆಗ್ತದಂತಲ್ಲ, ಅದರ ಮೂಲಕವಾಗಿ ನೋಡು. ಕನ್ನಡಿ ಮನೆಯೊಳಗೆ ಇಟ್ಕೊಂಡ್ರು ನಮ್ಮ ಮುಖ ಕಾಣಲ್ಲ, ಕನ್ನಡಿ ಮುಂದ್ಗಡೆ ನಿಂತಾಗ ಮಾತ್ರ ಮುಖ ಕಾಣಿಸ್ತದೆ. ಹಾಗೆ ಇಷ್ಟಲಿಂಗವನ್ನು ಧಾರಣೆ ಮಾಡಿದ ತಕ್ಷಣ ನಮಗೆ ಸತ್ಯ ದರ್ಶನ ಆಯಿತು, ದಿವ್ಯ ದರ್ಶನ ಆಯಿತು ಅಂತಲ್ಲ, ನಾವು ಅದನ್ನು ಅನುಸಂಧಾನಕ್ಕೆ ಒಳಪಡಿಸಬೇಕು. ಆವಾಗ ಅದು ನಮಗೆ ಈ ನಿರಾಕಾರ ತತ್ವದ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನೇ ಅವರು ಹೇಳಿರುವಂಥದ್ದು, ಸ್ವರೂಪ ಎಂಬುದಾವುದು ನಿರೂಪ ಎಂಬುದಾವುದು ಅರಿಯರಾಗಿ ಆದಿ ನಿರಾಳ, ಮಧ್ಯ ನಿರಾಳ, ಊರ್ಧ್ವ ನಿರಾಳ ಗುಹೇಶ್ವರ.
ಹೀಗೆ ವಚನಗಳನ್ನು ನಾವು ಅನುಭವದ ಮೂಲಕವಾಗಿ ಅರ್ಥೈಸ್ಕೊಂಡಾಗ ವಚನಕಾರ ನಮಗೆ ನಿಜವಾದಂಥ ಅವರ ಆಶಯ ಅರಿವು ಆಗ್ತದೆ ಅಂತ ಹೇಳ್ತಾ ಮತ್ತೊಂದು ಸಂವಾದದ ವಿಷಯವನ್ನಿಟ್ಕೊಂಡು ಮುಂದಿನ ಸಂಚಿಕೆ ಒಳಗೆ ಮತ್ತೆ ವಚನಕಾರರ ಈ ಸಂವಾದಿ ರೂಪವನ್ನು ಮುಂದುವರಿಸ್ತೇನೆ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂತಹ ವಿಚಾರಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವುದರ ಮೂಲಕವಾಗಿ ವಚನಕಾರರು ಮತ್ತು ಇತರ ದಾರ್ಶನಿಕರ ಮಧ್ಯದಲ್ಲಿ ಉಂಟಾಗ್ತಾ ಇರುವಂಥ ಘರ್ಷಣೆಯನ್ನು ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಹೀಗೆ ಸಂವಾದಿ ವಚನಗಳನ್ನು ನಾವು ಸಮಾಜಕ್ಕೆ ಹೆಚ್ಚೆಚ್ಚು ಪ್ರಸ್ತುತಪಡಿಸುವುದರ ಮೂಲಕವಾಗಿ ನಮ್ಮ ವಚನಕಾರರನ್ನ ಅಧ್ಯಯನ ಮಾಡ್ತಾ ಇರುವವರ ಮಧ್ಯದಲ್ಲಿಯೂ ಮತ್ತು ಇತರರಿಗೂ ಇರುವಂಥ ಉಂಟಾಗ್ತಾ ಇರುವಂಥ ಗೊಂದಲವನ್ನು ನಿವಾರಣೆ ಮಾಡಿಸುವಂಥ ಈ ಪ್ರಯತ್ನಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಭಾವಿಸ್ತಾ ಇಂತಹ ವಿಚಾರಗಳನ್ನು ಹೆಚ್ಚು ಜನರಿಗೆ ತಲುಪಿಸೋದಕ್ಕಾಗಿ ಈ ವಿಡಿಯೋವನ್ನು ಶೇರ್ ಮಾಡಿರಿ ಹಾಗೂ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.